ಸರ್ವೇಭ್ಯೋ ನಮಸ್ತೆ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹೆ. ಜಯಂತಿ ಮಂಗಲಾಕಾಲಿ ಭದ್ರಕಾಲಿ ಕಪಾಲಿನಿ ದುರ್ಗಾಕ್ಷಾಮ ಶಿವಾದಾತ್ರೆ ಸ್ವಾಹ ಸ್ವದ ನಮೋಸ್ತುತೆ. ಪ್ರಥಮಂ ಶೈಲಪುತ್ರೀ ಚ ದ್ವಿತೀಯಂ ಬ್ರಹ್ಮಚಾರಿಣಿ ತೃತೀಯಂ ಚಂದ್ರಖಂಡೇತಿ ಕೂಷ್ಮಾಂಡೇತಿ ಚತುರ್ಥಕಂ ಪಂಚಮಂ ಸ್ಕಂದಮಾತೇತಿ ಷಷ್ಠಂ ಕಾತ್ಯಾಯನಿತಿ ಚ ಸಪ್ತಮಂ ಕಾಲರಾತ್ರಿ ಚ ಮಹಾಗೌರೀತಿ ಚಾಷ್ಟಕಂ ನವಮಂ ಸಿದ್ಧಿದಾತ್ರಿ ಚ ನವದುರ್ಗಾ ಪ್ರಕೀರ್ತಿತ. ಓಂ ಹ್ರೀಂ ದುಂದುರ್ಗಾಯ ನಮಃ. ನಮ್ಮ ಟಿ ವಿಯನ್ನು ವೀಕ್ಷಣೆ ಮಾಡ್ತಕ್ಕಂಥ ಎಲ್ಲ ವೀಕ್ಷಕರಿಗೂ ಶರನ್ನವರಾತ್ರಿಯ ಐದನೇ ದಿವಸದ ಲಲಿತಾ ಪಂಚಮಿ ಅಂತ ಹೇಳ್ತೇವೆ. ಇವತ್ತಿನ ದಿವಸ ದಿನಾಂಕ ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಲಲಿತಾ ಪಂಚಮಿ ಐದನೇ ದಿವಸದ ಕಾರ್ಯಕ್ರಮಕ್ಕೆ ಶುಭಾಶಯಗಳು. ವೀಕ್ಷಕರಿಗೆ ನೋಡಿ, ನಿತ್ಯವೂ ಸಹಿತವಾಗಿ ಒಂದು Navratri ವಿಶೇಷತೆಯನ್ನು ತಿಳಿಯುವಂಥ ಸಣ್ಣ ಪ್ರಯತ್ನವೇ ಈ ನಮ್ಮ ಕಾರ್ಯಕ್ರಮ. ಇವತ್ತಿನ ದಿವಸ ತಾಯಿಯನ್ನು ಸ್ಕಂದಮಾತಾ ಹೇಳುವಂಥ ಸ್ವರೂಪದಲ್ಲಿ ಪೂಜಿಸುವಂಥದ್ದು. ಸ್ಕಂದಮಾತಾ ಹೇಳುವಂಥ ಸ್ವರೂಪ ಪ್ರಮುಖವಾಗಿರ್ತಕ್ಕಂಥದ್ದು. ತಾಯಿ ಇವತ್ತು ವೃಷಭವಾಹನಳಾಗಿರ್ತಾಳಂತೆ. ನೋಡಿ, ಪ್ರಮುಖವಾಗಿ ಸ್ಕಂದಮಾತಾ ಹೇಳುವಂಥದ್ದು ವೃಷಭವಾಹನ ಅಂತ ತಾಯಿ ಕಾರ್ತೀಕ ದೇವರ ಮಗುವನ್ನು ರಕ್ಷಣೆ ಮಾಡುವಂಥ ಒಂದು ಈ ಒಂದು ಸ್ವರೂಪ ಸ್ಕಂದಮಾತಾ. ಕೈಯಲ್ಲಿ ಮಗುವನ್ನು ಹಿಡಿದು ವೃಷಭ ವಾಹನಳಾಗಿ ತಾಯಿ ಇರುವಂಥ ಸ್ವರೂಪ ಇವತ್ತಿನ ದಿವಸ ಹೇಳುವಂಥದ್ದು. ಕಂದು ಬಣ್ಣ ಆಯಿತಾ ಪ್ರಮುಖವಾಗಿರುವಂಥದ್ದು. ತಾಯಿಗೆ ಸೀರೆ ನುಡಿಸುವಂಥದ್ದಿದ್ದರೆ ಕಂದು ಬಣ್ಣ ಅನ್ನುವಂಥದ್ದು ಉಂಟು. ಇವತ್ತು ವೃಷಭ ವಾಹನ ಆಗಿರತಕ್ಕಂಥ ಕೈಯಲ್ಲಿ ಮಗುವನ್ನು ಹಿಡಿದಿರುವಂಥ ಸ್ವರೂಪ ಪ್ರಮುಖವಾಗಿ ನೋಡಿ. ಪ್ರತಿಯೊಂದು ದಿವಸಕ್ಕೂ ಸಹಿತವಾಗಿ ಆ ಒಂದು ತಾಯಿಯ ಒಂದೊಂದು ಆಕಾರವನ್ನು, ಒಂದೊಂದು ಸ್ವರೂಪವನ್ನು ಆರಾಧನೆ ಮಾಡುವಂಥದ್ರಿಂದಾಗಿ ವಿಶೇಷವಾದಂಥ ಫಲಗಳು ಆ ಒಂದು Navratri ಯ ಸಂದರ್ಭಗಳಲ್ಲಿ ಪ್ರಾಪ್ತವಾಗತ್ತಿರುವಂಥದ್ದುಂಟು ಅಲ್ವಾ. ನೋಡಿ, ಯಾಕೆ ಕೇಳಿದ್ರೆ ಈ Navratri ಗೂ ರಾಮಾಯಣಕ್ಕೂ ಮಹಾಭಾರತಕ್ಕೂ ಅದೇ ರೀತಿಯಾಗಿ ದೇವಿ ಪುರಾಣಗಳಲ್ಲಿ ಬರ್ತಕ್ಕಂಥ ಮಹಿಷಾಸುರವಾದಿ ವಧೆಗಳಿಗೂ ಎಲ್ಲವೂ ಸಹಿತವಾಗಿ ಪ್ರಮುಖವಾದಂಥ ಒಂದು ಸಂಬಂಧಗಳಿದೆ ಹೇಳುವಂಥದ್ದು ಉಂಟು. ಮಹಾಭಾರತದಲ್ಲೂ ಇವತ್ತಿನ ದಿವಸ ಏನಾಗತ್ತೆ, ಈ ಒಂಬತ್ತು ದಿವಸಗಳಲ್ಲಿ ಪ್ರಮುಖವಾಗಿ ವಿರಾಟರಾಯನ ಮನೆಯಲ್ಲಿ ಅಜ್ಞಾತವಾಸದಲ್ಲಿರ್ತಕ್ಕಂಥ ಪಾಂಡವರು ಎಲ್ಲವನ್ನೂ ಮುಗಿದ ನಂತರದಲ್ಲಿ ವಿಜಯದಶಮಿಯ ದಿವಸ ಬನ್ನಿ ಮರಕ್ಕೆ ಕಟ್ಟಿರ್ತಕ್ಕಂಥ ತಮ್ಮ ಆಯುಧಗಳನ್ನು ಪೂಜಿಸಿ ತೆಗೆದು ಸ್ವೀಕಾರ ಮಾಡಿರುವಂಥದ್ದು ಅನ್ನುವಂಥದ್ದಿದೆ. ಶವಾಕಾರದಲ್ಲಿ ಬನ್ನಿಯ ಮರಕ್ಕೆ ಆಯುಧಗಳನ್ನೆಲ್ಲ ಕಟ್ಟಿ ಹೋಗಿರ್ತಾರೆ ಅಜ್ಞಾತವಾಸಕ್ಕೆ ಹೋಗುವಂಥ ಸಂದರ್ಭಗಳಲ್ಲಿ. ವಿಜಯದಶಮಿಯ ದಿವಸ ಅಜ್ಞಾತವಾಸವನ್ನು ಪೂರೈಸಿ ಪುನಃ ಬನ್ನಿ ವೃಕ್ಷಕ್ಕೆ ಬಂದು ಆ ಬನ್ನಿ ವೃಕ್ಷಕ್ಕೆ ಪೂಜೆಯನ್ನು ಮಾಡಿ ತಮ್ಮ ತಮ್ಮ ಆಯುಧಗಳನ್ನು ಸ್ವೀಕಾರ ಮಾಡಿರ್ತಕ್ಕಂಥ ದಿನ ಹೇಳುವಂಥದ್ದು ಆ ಒಂದು Navratri ಯಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ರಾಮಾಯಣಕ್ಕೂ ಇದೆ.
ಅಲ್ವಾ, ಪ್ರಮುಖವಾಗಿರುವಂಥದ್ದು. ಅದಕ್ಕೋಸ್ಕರವಾಗಿ ಅದನ್ನು ನಾಳೆಯ ದಿವಸ ತಿಳಿಯುವ. ಇವತ್ತಿನ ದಿವಸ ಸ್ಕಂದಮಾತ ಆಳುವಂಥ ಒಂದು ಸ್ವರೂಪದಲ್ಲಿ ತಾಯಿಯನ್ನು ಆರಾಧನೆ ಮಾಡಬೇಕು. ಸಾಯಂಕಾಲದ ಹೊತ್ತಿನಲ್ಲಿ ಸುಮಂಗಲಿಯರ ಪೂಜೆ ಮತ್ತು ಕೌಮಾರಿಯರ ಪೂಜೆ ಪ್ರಮುಖವಾಗಿರುವಂಥದ್ದು. Navratri ಒಂಬತ್ತು ದಿವಸಕ್ಕೂ ಅದಕ್ಕೆ ವಿಶೇಷವಾದಂಥ ಒಂದು ಸ್ಥಾನಮಾನಗಳಿರುವಂಥದ್ದಿದೆ. ತಾಯಿಯ ಅನುಗ್ರಹ ಹೇಳುವಂಥ ಸಿಗಬೇಕಿದ್ರೆ ಕುಮಾರಿಯ ಪೂಜೆಯನ್ನು, ಅದೇ ರೀತಿಯಾಗಿ ಆ ಒಂದು ಸುಹಾಸಿನಿಯರ ಪೂಜೆಯನ್ನು ಮನೆಗೆ ಕರೆದು ಸುವಸ್ತುಗಳನ್ನು ಕೊಟ್ಟು ಅವರಿಗೆ ಭೋಜನವನ್ನು ಕೊಡುವಂಥದ್ರಿಂದಾಗಿ ತಾಯಿ ಸಂಪ್ರೀತಳಾಗ್ತಾಳೆ ಇರ್ತಕ್ಕಂಥದ್ದುಂಟು. ಅದಕ್ಕೋಸ್ಕರವಾಗಿ ಇವತ್ತಿನ ದಿವಸವೂ ಸಹಿತವಾಗಿ ಸಾಯಂಕಾಲದ ಹೊತ್ತಿನಲ್ಲಿ ಮನೆಯನ್ನು ತಳಿರು ತೋರಣಗಳಿಂದ ಸಿಂಗರಿಸಿ ರಂಗೋಲಿಗಳಿಂದ ಸಿಂಗಾರವನ್ನು ಮಾಡಿ ಬರತಕ್ಕಂಥ ಸುಮಂಗಲಿಯರಿಗೆ ಬೇಕಾದಂಥ ಒಂದು ವಾಯನದಾನವನ್ನು, ಅದೇ ರೀತಿಯಾಗಿ ಆ ಕೌಮಾರಿಗಳ ಪೂಜೆಯನ್ನು ಮಾಡುವಂಥದ್ರಿಂದಾಗಿ ತಾಯಿಯ ಅನುಗ್ರಹಗಳಂಥದ್ದು ಪ್ರಾಪ್ತವಾಗುತ್ತೆ ಅಂತ ಹೇಳ್ತಾ ವೀಕ್ಷಕರೇ, ನಾಳೆ ದಿವಸ ಪುನಃ ಭೇಟಿಯಾಗೋಣ ಅಂತ ಹೇಳ್ತಾ ಇವತ್ತು ಎಲ್ಲರಿಗೂ ಸಹಿತ ಜಗನ್ಮಾತೃಕೆ ಒಳಿತನ್ನು ಮಾಡಲಿ. ಸಮಸ್ತ ಲೋಕ ಸುಖಿನೋ ಭವಂತು. ಶುಭಂ ಭೂಯಾತ್.